Hello students, welcome to R H Chemistry. So K E ಅವರ ಕಡೆಯಿಂದ ಬಂದಿರುವಂಥ ಒಂದು ವೆರಿ ಇಂಪಾರ್ಟೆಂಟ್ ನೋಟಿಫಿಕೇಷನ್ ಏನಂತಂದರೆ, ಸೊ ಯಾರ್ಯಾರು ಟು ತೌಸಂಡ್ ಟ್ವೆಂಟಿ ಫೋರ್ಕ್ಕಿಂತ ಮುಂಚೆ ಸೆಕೆಂಡ್ ಪಿ ಯು ಸಿ ಇರ್ಬೋದು, ಅಂದರೆ ಕರ್ನಾಟಕ ಪಿ ಯು ಬೋರ್ಡ್ ಇರ್ಬೋದು, ಸಿ ಬಿ ಎಸ್ ಸಿ ಇರ್ಬೋದು, I C S C ಇರ್ಬೋದು, ಅಥವಾ ಟೆನ್ ಪ್ಲಸ್ ಟು ಯಾವುದೇ ಬೋರ್ಡ್ ಇರ್ಬೋದು. ಅದರ ಜೊತೆಗೆ ಈ ವರ್ಷ ಯಾರ್ಯಾರು C B S C, I C S C, ten plus two ಯಾವುದೇ ಬೋರ್ಡಿಂದ ಪಾಸಾಗಿರುವಂಥ ವಿದ್ಯಾರ್ಥಿಗಳಿದ್ದರೆ, ಸೊ ನೀವು ನಾಳೆಯಿಂದ ಇಪ್ಪತ್ತನೇ ತಾರೀಕಿನ ಒಳಗಾಗಿ ಮಾರ್ಕ್ಸ್ ಎಂಟ್ರಿಯನ್ನು ಮಾಡಬೇಕಾಗ್ತದೆ. So before twentieth May you have to do your marks entry. ಅದಕ್ಕೊಂದು ಲಿಂಕನ್ನು ಕೊಡ್ತಾರೆ, ಹೇಗೆ ಎಂಟ್ರಿ ಮಾಡಬೇಕು ಅನ್ನೋದನ್ನು ನಾಳೆ ಲಿಂಕನ್ನು ಬಿಟ್ಟಾಗ ನಾನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಹಾಗಾದರೆ ಯಾರು ಮಾರ್ಕ್ಸ್ ಎಂಟ್ರಿಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ, ಸೊ ಅಂತಹ ವಿದ್ಯಾರ್ಥಿಗಳನ್ನ ಬಿಟ್ಟು ಎಲ್ಲರೂ ಕೂಡ ಮಾಡಬೇಕು. ಹಾಗಾದರೆ ಯಾರು ಮಾರ್ಕ್ಸ್ ಎಂಟ್ರಿಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಅಂದರೆ, only those students who have passed this year from, ಅಂದರೆ two thousand twenty four from P U board ಅಥವಾ K S E A B, ಅಂದರೆ ಈ ವರ್ಷ ಕರ್ನಾಟಕ ಬೋರ್ಡಿಂದ ಪಾಸಾಗಿರುವಂಥ ವಿದ್ಯಾರ್ಥಿಗಳನ್ನು ಬಿಟ್ಟು ಉಳಿದ ಎಲ್ಲ ವಿದ್ಯಾರ್ಥಿಗಳು ಮಾರ್ಕ್ಸ್ ಎಂಟ್ರಿಯನ್ನು ಮಾಡಬೇಕು. ಯಾಕೆ ಅಂತ ಅಂದರೆ K C E T result ಏನು ನಿಮ್ಮದು ಅನೌನ್ಸ್ ಮಾಡ್ತಾರೆ, ಅದಕ್ಕೆ ಪಿ ಯು ಬೋರ್ಡ್ ಅಥವಾ Karnataka K S C A B ಬೋರ್ಡಿಂದ ಈ ವರ್ಷ ಪಾಸಾಗಿರುವಂಥ ವಿದ್ಯಾರ್ಥಿಗಳ ಮಾರ್ಕ್ಸನ್ನು ಆಟೋಮೆಟಿಕಲಿ ಕೆ ಇ ಅವರು ತೊಗೊಂಡ್ಬಿಡ್ತಾರೆ. ಯಾವ್ಯಾವ ವಿದ್ಯಾರ್ಥಿಗಳು ಈ ವರ್ಷ ಬೇರೆ ಬೋರ್ಡಿಂದ ಪಾಸಾಗಿದ್ದೀರಿ, ಅಂದರೆ C B S C, I C S C ಯಾವುದೇ ಬೋರ್ಡ್ ಇರ್ಬೋದು ಅಥವಾ ಯಾವುದೇ ಅದರ್ ಸ್ಟೇಟ್ಸ್ ಬೋರ್ಡ್ ಇರ್ಬೋದು, ಪ್ಲಸ್ ಯಾರು ಹಿಂದಿನ ವರ್ಷ ಯಾವುದೇ ಬೋರ್ಡಿಂದ ಪಾಸ್ ಆಗಿರಲಿ. ಸೊ ಹಿಂದಿನ ವರ್ಷ ಅಂದರೆ ಟು ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನೀವು ಕರ್ನಾಟಕ ಬೋರ್ಡಿಂದ ಪಾಸ್ ಆದರೂ ಕೂಡ ಮಾರ್ಕ್ಸ್ ಎಂಟ್ರಿಯನ್ನು ಮಾಡಲೇಬೇಕು. ಒಟ್ಟಿನಲ್ಲಿ ಎಲ್ಲರೂ ಮಾರ್ಕ್ಸ್ ಎಂಟ್ರಿಯನ್ನು ಮಾಡಬೇಕು. ಯಾರು ಮಾಡಬಾರ್ದು ಅಂತ ಅಂದರೆ ಓನ್ಲಿ ಒನ್ ಕ್ಯಾಟಗರಿ, ಅವ್ರು ಯಾರು? ಈ ವರ್ಷ ಪಾಸಾಗಿರುವಂಥ ಕರ್ನಾಟಕ ಬೋರ್ಡಿನ ವಿದ್ಯಾರ್ಥಿಗಳು ಮಾತ್ರ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ಮಾಡಬೇಕಂದ್ರೆ ಏನು ಮಾಡಬೇಕು? ಸೊ ಲಿಂಕ್ ಕೊಡ್ತಾರೆ, ಲಿಂಕನ್ನು ಸೆಲೆಕ್ಟ್ ಮಾಡಬೇಕು, ಅದಕ್ಕೆ ಪಿ ಡಿ ಎಫನ್ನು ಅಪ್ಲೋಡ್ ಮಾಡಬೇಕು. ಸೊ ನಿಮ್ಮ ಒಂದು ರಿಸಲ್ಟಿನ ಪಿ ಡಿ ಎಫ್ ಅಂದರೆ ರಿಸಲ್ಟ್ ಶೀಟ್, ಮಾರ್ಕ್ ಶೀಟ್ ಏನಿದೆ ಅದರ ಪಿ ಡಿ ಎಫನ್ನು ಅಪ್ಲೋಡ್ ಮಾಡಬೇಕು. ಹಿಂದಿನ ವರ್ಷ ಪಾಸ್ ಆಗಿದ್ದರೆ ನಿಮ್ಮ ಹತ್ರ ಮಾರ್ಕ್ಸ್ ಶೀಟ್ ಬಂದುಬಿಟ್ಟಿರ್ತದೆ. ಈ ವರ್ಷ ಪಾಸ್ ಆಗಿದ್ದರೆ C B S C, I C S ಸಿಯಿಂದ ನಿಮಗೆ ಆಲ್ರೆಡಿ ಡಿಜಿ ಲಾಕರಲ್ಲಿ ಮಾರ್ಕ್ಸ್ ಶೀಟನ್ನು ಬಿಟ್ಟಿರ್ತಾರೆ, ಅಥವಾ ಇಂಟರ್ನೆಟ್ಟಿಂದ ಡೌನ್ಲೋಡ್ ಮಾಡ್ಕೊಂಡಿರುವಂಥ ಮಾರ್ಕ್ ಶೀಟ್ ಮೇಲೆ ಪ್ರಿನ್ಸಿಪಲ್ ಸಿಗ್ನೇಚರ್ನ ತಗೊಂಡು ಕೂಡ ನೀವು ಅಪ್ಲೋಡ್ ಮಾಡ್ಬೋದು. ಓಕೆ, ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳು, ದಯವಿಟ್ಟು ನೆನಪಿಟ್ಟುಕೊಳ್ಳಿ, ಯಾವ್ಯಾವ ವಿದ್ಯಾರ್ಥಿಗಳು ಈ ವರ್ಷ ಕರ್ನಾಟಕ ಬೋರ್ಡಿಂದ ಅಥವಾ ಪಿ ಯು ಬೋರ್ಡಿಂದ ಪಾಸ್ ಆಗಿದ್ದೀರಿ ಅಂಥವರು ಮಾರ್ಕ್ಸ್ ಎಂಟ್ರಿಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಅವರನ್ನು ಬಿಟ್ಟರೆ ಉಳಿದಂಥ ಎಲ್ಲ ಬೋರ್ಡಿನ ವಿದ್ಯಾರ್ಥಿಗಳು ಮತ್ತು ಹಿಂದಿನ ವರ್ಷದ ಎಲ್ಲ ಬೋರ್ಡ್, ಅಂದರೆ ಇನ್ಕ್ಲೂಡಿಂಗ್ ಕರ್ನಾಟಕ ಬೋರ್ಡ್, ಹಿಂದಿನ ವರ್ಷ ನೀವು ಕರ್ನಾಟಕ ಬೋರ್ಡಲ್ಲಿ ಪಾಸ್ ಆಗಿದ್ದರೂ ಕೂಡ ನೀವು ಮಾರ್ಕ್ಸ್ ಎಂಟ್ರಿಯನ್ನು ಮಾಡಲೇಬೇಕು ಅನ್ನೋದು ಗೊತ್ತಿರಲಿ. ಸೊ ಇದಿಷ್ಟು ಇವತ್ತಿನ ಒಂದು very important notification. Thank you for watching. Have a nice day.